Hi friends, welcome to five minutes knowledge. ನಿಮಗೆ ಇಲ್ಲಿ ಹತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದರಲ್ಲಿ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಿಳಿದಿದೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮ್ಮ ಮೊದಲ ಪ್ರಶ್ನೆ, ಬೋಳು ತಲೆಯಾಗಲು ಹೆಚ್ಚು ಕಾರಣವೇನು? Option A cancer, B B P, C ಮಧುಮೇಹ ಮತ್ತು ಡಿ ವಯಸ್ಸು. ಸರಿಯಾದ ಉತ್ತರ ಆಪ್ಷನ್ ಸಿ ಮಧುಮೇಹ. ಬೋಳು ತಲೆಯಾಗಲು ಮಧುಮೇಹ ಹೆಚ್ಚು ಕಾರಣವಾಗುತ್ತದೆ. ಪ್ರಶ್ನೆ ಎರಡು, ದೀರ್ಘ ಪ್ರಯಾಣಿಸುವಾಗ ವಾಂತಿಯಾಗದಿರಲು ಯಾವ ವಸ್ತು ಉಪಯೋಗಿಸಬೇಕು? ಆಪ್ಷನ್ ಎ ಕಡಲೆಕಾಯಿ, ಬಿ ನಿಂಬೆಹಣ್ಣು, ಸಿ ಬಾಳೆಹಣ್ಣು ಮತ್ತು ಡಿ ಮೋಸಂಬಿ. ಸರಿಯಾದ ಉತ್ತರ ಆಪ್ಷನ್ ಬಿ ನಿಂಬೆಹಣ್ಣು. ದೀರ್ಘ ಪ್ರಯಾಣಿಸುವಾಗ ನಿಂಬೆಹಣ್ಣನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗುವುದರಿಂದ ನಮಗೆ ವಾಂತಿಯಾಗದಿರಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ನೀವು ಪ್ರತಿದಿನ ಗೋಡಂಬಿ ತಿಂದರೆ ದೇಹದಲ್ಲಿ ಯಾವುದು ಹೆಚ್ಚುತ್ತದೆ? ಆಪ್ಷನ್ ಎ ಮೂಳೆಗಳ ಬಲ, ಬಿ ಹೃದಯ ಶುದ್ಧಿ, ಸಿ ರಕ್ತಶುದ್ಧಿ ಮತ್ತು ಡಿ ಕೀಲುಗಳ ಬಲ. ಸರಿಯಾದ ಉತ್ತರ ಆಪ್ಷನ್ ಎ ಮೂಳೆಗಳ ಬಲ. ಪ್ರತಿದಿನ ಗೋಡಂಬಿ ತಿನ್ನುವುದರಿಂದ ನಮ್ಮಲ್ಲಿನ ಮೂಳೆಗಳು ಬಲವಾಗುತ್ತದೆ ಮತ್ತು ದೃಢವಾಗುತ್ತದೆ. ಪ್ರಶ್ನೆ ಐದು, ಭಾರತದ ಯಾವ ರಾಜ್ಯದಲ್ಲಿ ಪುರುಷರಿಗಿಂತ ಮಹಿಳೆಯರ ಸಂಖ್ಯೆ ಹೆಚ್ಚು? Option A Karnataka, B Kerala, C Rajasthan ಮತ್ತು ಡಿ ಸಿಕ್ಕಿಂ. ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ. ಭಾರತದಲ್ಲಿ ಕೇರಳ ರಾಜ್ಯದಲ್ಲಿ ಪುರುಷರಿಗಿಂತ ಮಹಿಳೆಯರ ಸಂಖ್ಯೆ ಹೆಚ್ಚು ಎಂದು ಅಂದಾಜು ಮಾಡಲಾಗಿದೆ. ಪ್ರಶ್ನೆ ಆರು, ನೀರಿಲ್ಲದೆ ಮನುಷ್ಯ ಎಷ್ಟು ದಿನ ಬದುಕಬಲ್ಲನು? ಆಪ್ಷನ್ ಎ ಆರು, ಬಿ ಹತ್ತು, ಸಿ ಮೂರು ಮತ್ತು ಡಿ ಐದು.
ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು. ನೀರಿಲ್ಲದೆ ಮನುಷ್ಯ ಮೂರು ದಿನಗಳ ಕಾಲ ಬದುಕಬಲ್ಲನು. ಪ್ರಶ್ನೆ ಏಳು. ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ನೀರು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ಸ್: ಎ ಚರ್ಮ ಕಾಯಿಲೆ, ಬಿ ಕ್ಯಾನ್ಸರ್, ಸಿ ರಕ್ತದೊತ್ತಡ ಮತ್ತು ಡಿ ರಕ್ತದೊತ್ತಡ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾನ್ಸರ್. ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ನೀರು ಕುಡಿಯುವುದರಿಂದ, ಅದರಲ್ಲೂ ಬಿಸಿ ನೀರು ಕುಡಿಯುವುದರಿಂದ ಕ್ಯಾನ್ಸರ್ ಕಾಯಿಲೆ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಎಂಟು. ಭಾರತದ ಅತ್ಯಂತ ಕೊಳಕು ನಗರ ಯಾವುದು? Option A Delhi, B Mumbai, C Patna ಮತ್ತು ಡಿ ಕೋಲ್ಕತ್ತಾ. ಸರಿಯಾದ ಉತ್ತರ ಆಪ್ಷನ್ ಸಿ ಪಾಟ್ನಾ. ಭಾರತದಲ್ಲಿ ಅತ್ಯಂತ ಕೊಳಕು ನಗರ ಎಂದು ಪಾಟ್ನಾವನ್ನು ಗುರುತಿಸಲಾಗಿದೆ. ಪ್ರಶ್ನೆ ಒಂಬತ್ತು. ಬಾವಲಿಗಳು ಕಚ್ಚಿದರೆ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಅಂಟಾನಮಿಸ್, ಬಿ ಕುಷ್ಠ, ಸಿ ಪ್ಲೇಗ್ ಮತ್ತು ಡಿ ರೇಬಿಸ್. ಸರಿಯಾದ ಉತ್ತರ ಆಪ್ಷನ್ ಡಿ ರೇಬಿಸ್. ಬಾವಲಿಗಳು ಕಚ್ಚಿದರೆ ರೇಬಿಸ್ ಕಾಯಿಲೆ ಬರುತ್ತದೆ. ಪ್ರಶ್ನೆ ಹತ್ತು. ಚಳಿಗಾಲದಲ್ಲಿ ಯಾವ ಆಹಾರ ಪದಾರ್ಥಗಳನ್ನು ಹೆಚ್ಚು ಸೇವಿಸಬೇಕು? ಆಪ್ಷನ್ಸ್: ಎ ಬೇಕರಿ ಪದಾರ್ಥ, ಬಿ ಜ್ಯೂಸ್, ಸಿ ಮಾಂಸಾಹಾರಿ ಮತ್ತು ಡಿ ತರಕಾರಿ. ಸರಿಯಾದ ಉತ್ತರ ಆಪ್ಷನ್ ಡಿ ತರಕಾರಿ. ಚಳಿಗಾಲದಲ್ಲಿ ತರಕಾರಿ ಹೆಚ್ಚು ತಿನ್ನುವುದರಿಂದ ನಮ್ಮ ಜೀವನಕ್ಕೆ ಮತ್ತು ದೇಹಕ್ಕೆ ಒಳ್ಳೆಯದಾಗುತ್ತದೆ. ಪ್ರಶ್ನೆ ಹನ್ನೊಂದು. ಚಳಿಗಾಲದಲ್ಲಿ ತ್ವಚೆಯನ್ನು ತೇವವಾಗಿಡಲು ಯಾವ ಎಣ್ಣೆಯನ್ನು ಬಳಸಲಾಗುತ್ತದೆ? ಆಪ್ಷನ್ ಎ ತೆಂಗಿನ ಎಣ್ಣೆ, ಬಿ ಕೊಬ್ಬರಿ ಎಣ್ಣೆ, ಸಿ ಕಡಲೆ ಎಣ್ಣೆ ಮತ್ತು ಡಿ ಅಕ್ಕಿ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಎ ತೆಂಗಿನ ಎಣ್ಣೆ. ಚಳಿಗಾಲದಲ್ಲಿ ತ್ವಚೆಗೆ ತೆಂಗಿನ ಎಣ್ಣೆಯನ್ನು ಹಾಕಿಕೊಳ್ಳುವುದರಿಂದ ಅಥವಾ ಸವರಿಕೊಳ್ಳುವುದರಿಂದ ಅದು ಒಡೆಯುವುದಿಲ್ಲ. ಆದ್ದರಿಂದ ಚಳಿಗಾಲದಲ್ಲಿ ತ್ವಚೆ ತೇವವಾಗಿಡಲು ತೆಂಗಿನ ಎಣ್ಣೆಯನ್ನು ಬಳಸುತ್ತಾರೆ.